ನೀವು ನೋಡ್ತಿದ್ದೀರಾ T L K Express News. ನಾನು ಅಲ್ಲಾಬಕ್ಷ ಚಳಿಗಿಡ. ತಾಳಿಕೋಟೆಯ ರಾಜ್ಯ ಹೆದ್ದಾರಿ ಮಾರ್ಗವಾಗಿ ಹೋಗುತ್ತಿರುವ ದೋಣಿ ಸೇತುವೆ ಪೂರ್ತಿ ತುಂಬಿ ತುಳುಕ್ತಾ ಇದೆ. ತಾವು ನೋಡ್ತಿರ್ಬೋದು ಯಾವ ರೀತಿಯಾಗಿದೆ, ಪೂರ್ತಿ ತುಂಬಿ ತುಳುಕ್ತಾ ಇದೆ. ಬಿಜಾಪುರ, ಬೆಂಗಳೂರು, ಹೈದರಾಬಾದ್, ಕಲಬುರಗಿ ಹೋಗುವಂಥ ಬಹಳಷ್ಟು ಮಾರ್ಗಗಳು ಈ ಸೇತುವೆ ಮೇಲೆ ಹಾದು ಹೋಗಬೇಕಿತ್ತು. ಆದರೆ ಎಲ್ಲ ಇದು ಸೇತುವೆ ತುಂಬಿ ತುಳುಕ್ತಾ ಇದೆ. ಆದರೆ ಮಾರ್ಗ ಪೂರ್ತಿ ಕಟ್ಟಾಗಿದೆ. ಆ, ದಯವಿಟ್ಟು ಯಾರಾದರೂ ತಾಳಿಕೋಟೆ ಮಾರ್ಗವಾಗಿ ಹೈದರಾಬಾದ್, ಗುಲ್ಬರ್ಗ ಮತ್ತು ಆ ತಾಳಿಕೋಟೆಯಿಂದ ಬೆಂಗಳೂರು ಇಂಥ ಮಾರ್ಗ ಹೋಗೋರು ದಯವಿಟ್ಟು ಈ ದಾರಿಗೆ ಬರಬೇಡ್ರಿ. ಯಾಕಂದ್ರೆ ಪು- ಸೇತುವೆ ಪೂರಾ ತುಂಬಿ ದಾರಿ ಸಂಪೂರ್ಣ ಬಂದಾಗಿದೆ.
ನಿಮ್ಮ ಕನಸಿನ ಮನೆ ಕಟ್ಟಬೇಕಾ? ಮತ್ತೆ ತಡ ಯಾಕೆ? ಈಗಲೇ ನಮ್ಮನ್ನ ಸಂಪರ್ಕಿಸಬೇಕು. ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಮನೆ ಪ್ಲಾನಿಂಗ್ ಇಂದ ಹಿಡಿದು ಗೃಹ ಪ್ರವೇಶಕ್ಕೆ ನಿಮ್ಮ ಕೈಗೆ ಕೀ ಕೊಡುವವರೆಗೂ ಕಂಪ್ಲೀಟ್ ನಿಮಗೆ ಹೆಂಗೆ ಬೇಕು ಹಾಗೆ ಉತ್ತಮ ಗುಣಮಟ್ಟದ ಮನೆ ಸೆಟಪ್ ರೆಡಿ ಮಾಡಿಕೊಡ್ತಾರೆ. ಹಾಗೆ ಮನೆ ಪ್ಲಾನ್ ಮಾಡುವಾಗಲೇ ಮನೆ ಒಳಗಿರುವ ರೂಮ್, ಕಿಚನ್, ಹಾಲು, ಇಂಟೀರಿಯರ್ ಎಲ್ಲವೂ ಹೆಂಗೆ ಕಾಣಿಸುತ್ತೆ ಅಂತ ಮೊದಲೇ ಗೊತ್ತಾದರೆ ಹೆಂಗಿರುತ್ತೆ ಹೇಳಿ? ಇದನ್ನೆಲ್ಲ ಕೇಳಿದ ತಕ್ಷಣ ಖರ್ಚಿನ ಬಗ್ಗೆ ಗಾಬರಿ ಆಗಬೇಡಿ. ಇವರ ಹತ್ರ ಸ್ಕ್ವೇರ್ ಫೀಟ್ಗೆನೆ ಸಾವಿರದ ಎಂಟುನೂರಿಂದ ಸ್ಟಾರ್ಟ್ ಆಗಿ ಎರಡು ಸಾವಿರದ ನಾನ್ನೂರವರೆಗೆ ಮಾಡಿಕೊಡ್ತಾರೆ. ಮನೆ ಇಂಟೀರಿಯರ್ ಮನೆ ಇಂಟೀರಿಯರ್ ಇಂದ ಹಿಡಿದುಕೊಂಡು ಪ್ರತಿಯೊಂದು ಕೆಲಸನೂ ನೀವು ಚೂಸ್ ಮಾಡುವ ಐಟಮ್ ಮತ್ತು ಡಿಸೈನ್ ಮೇಲೆ ಮಾಡಿಕೊಡ್ತಾರೆ. ಅಥವಾ ಕೇವಲ ಲೇಬರ್ ಕನ್ಸ್ಟ್ರಕ್ಟರ್ ಸಹ ಸ್ಕ್ವೇರ್ ಫೀಟ್ ಲೆಕ್ಕದ ಮೇಲೆ ಮಾಡಿಸ್ತಾರೆ. ಇವರು ಯಾವ ಊರಲ್ಲಿ ಇರಲಿ, ನೀವು ಯಾವುದೇ ಊರಲ್ಲಿ ಇರಲಿ, ಯಾವ ಏರಿಯಾದಲ್ಲೇ ಇರಲಿ, ಅಲ್ಲೇ ಬಂದು ಮಾಡಿಕೊಡ್ತಾರೆ. ಈಗ ನೀವು ಏನು ಮಾಡಬೇಕು ಅಂದರೆ ಈಗ ನೀವು ಏನು ಮಾಡಬೇಕು ಅಂದರೆ ಆಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಸಂಪರ್ಕಿಸಿ ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ. Eight one two double three double five two one ಫೈವ್ಗೆ ಸಂಪರ್ಕಿಸಿ.